ಹೊಸಕೋಟೆಯಲ್ಲಿ 50 ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ಆಚರಣೆಗೆ ಕಡಿವಾಣ ಹಾಕಿ ಎಡ ಬಲ ಪಂಥ ವಿಂಗಡಣೆ ಮಾಡುತ್ತಿರುವ ನಡೆಗೆ ಖಂಡನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಡಾಕ್ಟರ್ BR Ambedkar ಅವರ 134ನೇ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 118ನೇ ಜಯಂತ್ಯೋತ್ಸವವನ್ನು ಸರಳವಾಗಿ ಏರ್ಪಡಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ SC Morcha ಪದಾಧಿಕಾರಿಗಳು ಸೇರಿದಂತೆ ತಾಲೂಕು ಅಧ್ಯಕ್ಷರಾದ ಸತೀಶ್ ರವರು, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಅನುರಾಧ ರೆಡ್ಡಿರವರು ಸೇರಿದಂತೆ ವಿವಿಧ ಘಟಕಗಳ ಪದಾಧಿಕಾರಿಗಳು, ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು, ಉಪಾಧ್ಯಕ್ಷರಾದ CPN Naveen ರವರು, ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ K Devaraj ಅವರು, ಅಲ್ಪಸಂಖ್ಯಾತ ಮುಖಂಡರಾದ ಶೌರತ್ ರವರು, ಯುವ ಮುಖಂಡರಾದ ಹೊಲ್ಲೂರು ಕಿರಣ್ ಗೌಡರವರು, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ C Nagaraj ಅವರು ಸೇರಿದಂತೆ ಅನೇಕ ಮುಖಂಡರುಗಳು, ವಿವಿಧ ವಿಭಾಗದ ಪದಾಧಿಕಾರಿಗಳು ಹಾಗೂ ವಕೀಲರಾದ ವೆಂಕಟಸ್ವಾಮಿರವರು, ಕೃಷ್ಣರವರು ಸೇರಿದಂತೆ ನಗರಸಭಾ ಸದಸ್ಯರುಗಳು, ಬಿಜೆಪಿ ಮುಖಂಡರುಗಳು, ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ರವರ ಅನುಯಾಯಿಗಳು ಉಪಸ್ಥಿತರಿದ್ದು ಪುಷ್ಪ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ನಾಡಿನ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ಶುಭಾಶಯಗಳನ್ನು ಕೋರಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ SC Morcha taluk ಅಧ್ಯಕ್ಷರಾದ ನರಸಿಂಹಯ್ಯನವರು, ನಗರಸಭೆ ಮಾಜಿ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ಅವರು, ಬಿಜೆಪಿ ಉಪಾಧ್ಯಕ್ಷರಾದ ಮಂಜು ಸೂರ್ಯರವರು, ನಗರಸಭೆ ಸದಸ್ಯರಾದ KRB Shivananda ಅವರು ಸೇರಿದಂತೆ ನಗರ ಘಟಕ ಬಿಜೆಪಿ ಅಧ್ಯಕ್ಷರಾದ ಬಾಲಚಂದ್ರರವರು ಮಾತನಾಡಿ, ನಾಡಿನ ಜನತೆಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸಿದ್ದು, ತಾಲೂಕು ಆಡಳಿತದಿಂದ ಹೊಸಕೋಟೆ ತಾಲೂಕಿನಲ್ಲಿ ಕಳೆದ 50 ವರ್ಷಗಳಿಂದ ಏಪ್ರಿಲ್ 5ರಂದು ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಸರಳವಾಗಿ ಆಚರಿಸಿ ಏಪ್ರಿಲ್ 14ರಂದು ಬಾಬಾ ಸಾಹೇಬ್ರ ಮತ್ತು ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿತ್ತು. ಆದರೆ ಈ ವರ್ಷದಲ್ಲಿ ಕೆಲವು ನಾಯಕರುಗಳ ವೈಮನಸ್ಸಿನಿಂದಾಗಿ ಎಡ ಮತ್ತು ಬಲ ಎಂಬ ಪಂಥವನ್ನು ವಿಂಗಡಿಸಿ ಇಬ್ಬರು ಮಹಾನ್ ನಾಯಕರ ಜಯಂತಿಯನ್ನು ಪ್ರತ್ಯೇಕವಾಗಿ ಆಚರಿಸುತ್ತಿರುವುದು ಖಂಡನೀಯವಾಗಿದ್ದು, ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದಲ್ಲಿ ಎಡ ಬಲ ಎಂಬುದನ್ನು ವಿಭೇದ ಮಾಡದೆ ಎಲ್ಲ ಹಬ್ಬ ಆಚರಣೆಗಳನ್ನು, ಜಯಂತ್ಯೋತ್ಸವಗಳನ್ನು ಒಗ್ಗಟ್ಟಿನಿಂದ ಆಚರಿಸಬೇಕು ಎಂಬ ಮನವಿಯನ್ನು ಮಾಡಿದ್ದಾರೆ.
BR Ambedkar ಅವರ 134ನೇ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಹೊಸಕೋಟೆ ಟೌನಿನ BJP ಆಫೀಸ್ನಲ್ಲಿ ಸರಳವಾಗಿ ನಮ್ಮ ತಾಲೂಕಿನ ಮತ್ತು ನಗರದ ಎಲ್ಲ ನಗರಸಭೆಯ ಸದಸ್ಯರುಗಳು, ತಾಲೂಕಿನ ಮುಂಚೂಣಿ ನಾಯಕರುಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿರ್ತೇವೆ.
ಮಾಡಿರ್ತೀವಿ ಅಂತೇಳಿ ನಾವು ಈ ಹೊಸಕೋಟೆ ತಾಲೂಕಿಗೆ ಸಂದೇಶವನ್ನು ನೀಡ್ತಾ ಇದ್ದೀವಿ. ಬಂಧುಗಳೇ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ವಿಶ್ವನಾಯಕರು. ನಮಗೆ ಸಂವಿಧಾನ ಭಗವದ್ಗೀತೆ ಎಷ್ಟು ಮುಖ್ಯವೋ ಅಷ್ಟೇ ಸಂವಿಧಾನ ಮುಖ್ಯವಾಗಿರ್ತದೆ. ಈ ಸಂವಿಧಾನ ಕೊಟ್ಟಂಥ ಸಂವಿಧಾನದ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ತನ್ನ ಇಡೀ ಜೀವನ ಪೂರ್ತಿ ಸುಮಾರು 64 ಮೆರಿಟ್ಗಳನ್ನು ತಗೊಂಡು ವಿದ್ಯಾಭ್ಯಾಸ ಮಾಡಿ ಇಡೀ ವಿಶ್ವವನ್ನೇ ಪರ್ಯಟನೆ ಮಾಡಿ ಈ ಒಂದು ಶೋಷಿತ ಸಮುದಾಯಗಳಿಗೆ ಏನು ಈ ದೇಶ 140 ಕೋಟಿ ಜನಸಂಖ್ಯೆಗೆ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಯಾವುದೇ ಒಂದು ಜಾತಿ ಸಮುದಾಯಗಳಿಗೆ ಸಂವಿಧಾನ ಕೊಟ್ಟಿರೋದಿಲ್ಲ. ಆದ್ದರಿಂದ ಎಲ್ಲ ಸಮುದಾಯಗಳಿಗೂ ಕೂಡ ಬಾಬು ಜಗಜೀವನ್ ರಾಮ್ ಅವರು ವಿಶ್ವನಾಯಕ. ಅವರನ್ನು ನಾವು ದೇವರ ರೀತಿಯಲ್ಲಿ ಭಾವಿಸ್ತೀವಿ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಇವರು ದೇವರುಗಳು. ಆದ್ರಿಂದ ನಾವು ಅವ್ರಿಗೆ ಬಳಸೋದಕ್ಕೆ ಪದಗಳೇ ಇಲ್ಲ. ಅವ್ರನ್ನ ಇಡೀ ವರ್ಷ ಪೂರ್ತಿ ಕೂಡ ಅವ್ರು ನೆನೆಸಿದ್ರೆ ತಪ್ಪಾಗ್ಲಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹಾಗೆ ಬಾಬು ಜಗಜೀವನ್ ರಾಮ್ ಕೂಡ ಅವರು ಕೂಡ ಒಬ್ಬ ರಾಷ್ಟ್ರ ನಾಯಕರು. ಅವರು ಸಂಸತ್ತು ಪ್ರವೇಶ ಮಾಡಿ ಸುಮಾರು 4 ಖಾತೆಗಳ ಭಾರತ ಸರ್ಕಾರದಲ್ಲಿ ಸಚಿವರಾಗಿ, ಸಂಸದೀಯ ಪಟುಗಳಾಗಿ, ಬಾಪೂಜಿಯಾಗಿ, ಕಾರ್ಮಿಕ ಶಿಲ್ಪಿಯಾಗಿ ಅನೇಕ ರೀತಿ ಅವರು ಕೂಡ ಹೋರಾಟಗಳನ್ನು ಮಾಡಿ ಸುಮಾರು 30 ವರ್ಷಗಳ ಕಾಲ ಸಕ್ರಿಯ ರಾಜಕಾರಣದಲ್ಲಿದ್ದು ಅಧಿಕಾರವನ್ನು ಅನುಭವಿಸಿ 50 ವರ್ಷಗಳ ಕಾಲ ರಾಜಕೀಯದಲ್ಲಿ ಇರ್ತಾರೆ. ಅವರು ಕೂಡ ಒಬ್ಬ ಮೇರು ನಟರು. ಆದ್ದರಿಂದ ನಾವು ಈ ಇಬ್ಬರು ನಾಯಕರ ಅದೇ ರೀತಿ ಈ ವರ್ಷದಿಂದ ಬುದ್ಧನ ಜಯಂತಿ ಕೂಡ ಸರ್ಕಾರದ ವತಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಾವು ಈ ನಾಯಕರುಗಳನ್ನ ನಾವು ಮೇರು ನಟಗಳಾಗಿ ಇವರ ಆದರ್ಶಗಳನ್ನ ಮುಂದೆ ಇಟ್ಕೊಂಡು ಇವರ ನಡೆದಂತ ಹಾದಿಯಲ್ಲಿ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನಾನು ನಡ್ಸ್ಕೊಂಡು ಬಂದಿರತಕ್ಕಂಥ ಹೋರಾಟ ರಥ ನಿಮ್ ಕೈ ಕೊಟ್ಟಿದ್ದೀನಿ, ನೀವು ಇದನ್ನು ಮುಂದೆ ಹೇಳ್ಕೊಂಡು ಹೋಗಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ನಾವು ಹೇಳ್ಕೊಂಡು ಹೋಗ್ಬೇಕಾಗ್ತದೆ. ಅವ್ರಿಗೆ ಅವರ ಆಶಯಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ನಾವೆಲ್ಲ ಎದುಕೊಟ್ಟು ನಿಲ್ಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು MTB ನಾಗರಾಜಣ್ಣವರು ಕೂಡ ಈ ತಾಲೂಕಿಗೆ ಬಂದಾಗ ನಮ್ಮ ತಾಲೂಕು ಬಹಳ ಅಭಿವೃದ್ಧಿಯನ್ನ ಕಾಣ್ತು. ಈ ಶೋಷಿತ ಸಮುದಾಯಗಳಿದ್ದಾವೆ, ಇವಾಗೆಲ್ಲರಿಗೂ ನ್ಯಾಯ ಸಿಕ್ತು. ಅಂಬೇಡ್ಕರ್ ಭವನ CM ತರಿಸಿ ಶಂಕುಸ್ಥಾಪನೆ ಮಾಡಿದ್ರು, CM ತರಿಸಿ ಉದ್ಘಾಟನೆ ಮಾಡಿದ್ರು. ಆಮೇಲೆ ಅಂಬೇಡ್ಕರ್ ಪುತ್ಳಿ ಅದಕ್ಕೂ ಕೂಡ ಬಹಳ ವಿಜೃಂಭಣೆಯಿಂದ ಇಡೀ ತಾಲೂಕಿನಲ್ಲಿ ನಾಡ ಹಬ್ಬವಾಗಿ ಹಬ್ಬ ಮಾಡಿದಂಥ ಕೀರ್ತಿ ಮಾನ್ಯ MTB ನಾಗರಾಜಣ್ಣವ್ರಿಗೆ ಸಲ್ತದೆ. ಏನು ನಮ್ಮ ತಾಲೂಕು ಆಫೀಸಿನ ಸುತ್ತ ಇರ್ತಕ್ಕಂಥ ಮಹಾನ್ ನಾಯಕರುಗಳ ಭಾವಚಿತ್ರಗಳಿಗೂ ಕೂಡ ನಮ್ಮ ಮಾನ್ಯ MTB ನಾಗರಾಜಣ್ಣವರ ಕೊಡುಗೆ ಇದೆ. ಈ ತಾಲೂಕಿನಲ್ಲಿ ದೇವಸ್ಥಾನಗಳಿರ್ಬೋದು, ರಸ್ತೆಗಳಿರ್ಬೋದು, ಬಹಳ ಅಮೋಘ ರೀತಿಯಲ್ಲಿ ಈ ತಾಲೂಕು ಏನಾದರೂ ಅಭಿವೃದ್ಧಿ ಆಯಿತು ಅಂದ್ರೆ MTB ನಾಗರಾಜಣ್ಣವರ ಕಾಲದಲ್ಲಿತ್ತು. ಆದರೆ ಏನೀಗ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿಯನ್ನ ಎರಡೂ ಕೂಡ ಏಪ್ರಿಲ್ 14 ಮತ್ತು ಏಪ್ರಿಲ್ 5ರಂದು ಏಪ್ರಿಲ್ 5ರಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಸಾಂಕೇತಿಕವಾಗಿ ಮಾಡಿ, ಏಪ್ರಿಲ್ 14ಕ್ಕೆ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿ ಎರಡೂ ವಿಜೃಂಭಣೆಯಿಂದ ಏನು ನಮ್ಮ ಎರಡೂ ಸಮುದಾಯಗಳು ಸೇರಿ ಮಾಡ್ತಾ ಇದ್ವು. ಈ ಸಾರಿ ನಮಗೆ ಏನು ತಾಲೂಕು ಆಫೀಸ್ನಲ್ಲಿ ಸಭೆ ಕರೆದು ಮಾನ್ಯ ಶಾಸಕರು ಮತ್ತು ಅಧಿಕಾರಿಗಳಲ್ಲಿ ಸಭೆ ಕರೆದು ಎಲ್ಲರೂ ಒಟ್ಟಾಗಿ ಮಾಡ್ರಿ ಅಂತೇಳಿ ತೀರ್ಮಾನ ಕೊಟ್ಟರು. ಅದರಂತೆ ನಾವು ಕೂಡ ಎಲ್ಲ ಸಜ್ಜಾಗಿದ್ವಿ, ಪಕ್ಷಾತೀತವಾಗಿ ಎಲ್ಲ ಸಮುದಾಯಗಳು ಸೇರಿ ಮಾಡೋದಕ್ಕೆ ತೀರ್ಮಾನ ಆಗಿದ್ವಿ. ಆದರೆ ತದನಂತರ ಏನು ಘಟನೆಗಳಾಯ್ತು ತಮಗೆ ಈಗೇನು ನಿನ್ನೆಯಿಂದ ಪತ್ರಿಕೆಗಳು ಬರ್ತಾ ಇರೋದು, ಅಲ್ಲಿ ಬಾಬು ಜಗಜೀವನ್ ರಾಮ್ ಪುತ್ಲಿ ಇಡಂಗಿಲ್ಲ, ಬರೀ ಅಂಬೇಡ್ಕರ್ ಪುತ್ಲಿ ಒಂದೇ ಇಡಬೇಕಾಗಿರೋದು ಅಂತೇಳಿ ಮಾಡಿ ಒಂದೇ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾವು ಇವತ್ತು ಎರಡೂ ಕೈ ಚಪ್ಪಾಳೆ ತಟ್ಟಿ ನಾವು ಏನು ಸಾಧನೆ ಮಾಡ್ತಾ ಇಲ್ಲ. ಇವತ್ತು ಅಸ್ಪೃಶ್ಯತೆ ಇದೆ, ಎಷ್ಟೋ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ, ಎಷ್ಟೋ ಕಡೆ ನೀರು ಮುಟ್ಟಂಗಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಒಂದೊಂದು ಕಡೆ ಒಂದೊಂದು ದಿಕ್ಕಿನಲ್ಲಿ ಹೋದ್ರೆ ಮುಂದಿನ ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ನಾವೇ ಇದು ದೊಡ್ಡ ಹೊಸಕೋಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ದೊಡ್ಡ ದುರಂತ ಇಂದ್ರ ತಪ್ಪಾಗ್ಲಾರ್ದು. ಆದ್ರಿಂದ ಮುಂದಿನ ದಿನಗಳಲ್ಲಿ ತಾವು ಏನು ಎರಡೋ ಈ ಸಮುದಾಯಗಳಲ್ಲಿ ಇದ್ದೀರಾ ನಾಯಕರು, ತಾವು ವೈಯಕ್ತಿಕವಾಗಿ ಎಲ್ಲ ಒಂದ್ ಕಡೆ ಸೇರಿ ಮುಂದೆ ಈ ರೀತಿ ಆಗದೆ ಇದ್ದಂಗೆ, ಮುಂದಿನ ಪೀಳಿಗೆಗೆ ತಪ್ಪು ಸಂದೇಶ ಕೊಡದೇ ಇದ್ದಂಗೆ ತಾವೆಲ್ಲರೂ ಎಚ್ಚೆತ್ಕೊಂಡು ನಮ್ಮನ್ನೆಲ್ಲ ಒಂದು ಮಾಡಿ ಸಮಾಜ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಆಶಯಗಳಿಗೆ ವಿರುದ್ಧವಾಗಿ ಹೋಗದೆ ಅವರು ಏನು ಈ ಸಮಾಜಕ್ಕೆ ದಾರಿ ತೋರಿಸಿದ್ದಾರೆ, ಆ ದಾರಿನಲ್ಲಿ ನಡೆಸೋದಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟು ಮುಂದಿನ ವರ್ಷದಿಂದ ಇಬ್ಬರು ಎಲ್ಲರೂ ಸೇರಿ ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಾಗಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ
ಈ ದೇಶದ ಅಪ್ರಪರಿಪದ ನಾಯಕರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ, ವಿಶ್ವಗುರು ಅಂತ ಏನು ನಾವು ಕರೀತೀರೋ ಬಸವಣ್ಣವರ, ಅದೇ ಥರ ಇವತ್ತು ನಮ್ಮ ಏನು ಸಂವಿಧಾನಕ್ಕೆ ವಿಶ್ವಗುರು ಯಾರನ್ನ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಏಪ್ರಿಲ್ 14ನೇ ತಾರೀಕು 1891ನೇ ಇಸ್ವಿಯಲ್ಲಿ ಜನನ ಆಗ್ತಾರೆ ಮಧ್ಯಪ್ರದೇಶದಲ್ಲಿ. ಇವರು ಬಾಲ್ಯದಲ್ಲೆಲ್ಲ ಅಲ್ಲೇ ಓದ್ಕೊಂಡು ಮತ್ತೆ ಏನು ಹೈಸ್ಕೂಲ್ಗೆ ಮುಂಬೈಗೆ ಬರ್ತಾರೆ, ಮತ್ತೆ ಡಿಗ್ರಿ ಅಲ್ಲೇ ಮಾಡ್ತಾರೆ, ಮತ್ತು ಫಾರಿನಲ್ಲಿ ವ್ಯಾಸಂಗ ಮಾಡಿ ಇವರು ಹಲವಾರು ಅಧ್ಯಯನಗಳು ಮಾಡಿ ಅರ್ಥಶಾಸ್ತ್ರಜ್ಞ ಮತ್ತು ರಾಜ್ಯಶಾಸ್ತ್ರದಲ್ಲಿ ಪ್ರವೀಣರಾಗಿ ಉತ್ತೀರ್ಣಗೊಂಡು ಅನೇಕ ಬಿರುದುಗಳನ್ನು ಪಡೆದಿರ್ತಾರೆ. ಇವರು ಬೋಧ ತತ್ವ ಸತ್ವ ಅಂತ ಮತ್ತು ನಮ್ಮ ಏನು ಭಾರತ ರತ್ನ ಪ್ರಶಸ್ತಿ ಇಂಥದಕ್ಕೆಲ್ಲ ಭಾಜನರಾಗಿದ್ದಾರೆ. ಇವತ್ತು ಏನು ಸಂವಿಧಾನದಲ್ಲಿ ಅವ್ರು ಹಾಕಿರುವಂಥ ಏನು ರಿಸರ್ವೇಷನ್ ಇದೆ, ಇವತ್ತು ನಾವು ನೀವು ಎಲ್ಲ ರಿಸರ್ವೇಷನಲ್ಲಿ ಎಲೆಕ್ಷನ್ ಆಗ್ಬೋದು, ಚುನಾವಣೆಗಳಾಗ್ಬೋದು, ನಿಲ್ಬೋದು. ಯಾಕಂದರೆ ದೀನ ದಲಿತರು ಅನ್ನೋ ಅಸ್ಪೃಶ್ಯತೆ ಅಂತ ಆ ಕಾಲದಲ್ಲಿ 130 ಸ್ವತಂತ್ರ ಪೂರ್ವದಲ್ಲೇ ಇತ್ತು ಅಸ್ಪೃಶ್ಯತೆ. ಯಾಕೆ ದೀನ ದಲಿತರು ಈ ಹಿಂದುಳಿದವರು ಅಂದರೆ ಮೇಲ್ಜಾತಿಯವರಿಗೆ ಆಗ್ತಾ ಇರಲಿಲ್ಲ. ಇಂಥ ಏನು ಅಸ್ಪೃಶ್ಯರು ಈ ಸಮಾಜದಲ್ಲಿ, ಈ ದೇಶದಲ್ಲಿ ಅವರು ಒಂದು ಭಾಗವಾಗಿರ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ವೇಷನ್ ತಂದು ಎಲ್ಲ ನ್ಯಾಯಯುತವಾಗಿ ಕೆಲಸ ಸಿಗಬೇಕು, ಕಾರ್ಯಗಳು ಸಿಗಬೇಕು ಅನ್ನೋ ಹಿತದೃಷ್ಟಿಯಿಂದ ಸಂವಿಧಾನ ಬರೆದು ಈ ರಾಷ್ಟ್ರಕ್ಕೆ, ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಮಾದರಿಯಾಗಿದ್ದಾರೆ. ಇವತ್ತು ಏನು ನಮ್ಮ ಭಾರತದ ಅಲ್ದಿರ 120, 130 ದೇಶದಲ್ಲಿ ಇವತ್ತು ಅಂಬೇಡ್ಕರ್ ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಅಂತ ವಿಶ್ವಮಾನವರ ಒಂದು ಜಯಂತಿ ಮಾಡ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಅವರು ಏನು ಹಾಕಿ ಅಂತ ಸಾಮಾಜಿಕ ಕಳಕಳಿಯನ್ನ ಮುಂದುವರಿಸ್ಕೊಂಡು ನಾವು ನ್ಯಾಯ, ನೀತಿ, ಧರ್ಮ ಎಲ್ಲ ಬಡವರು, ದೀನ ದಲಿತರ ಜೊತೆ ಸೇರಿ ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ಅಂತೇಳಿ ನನ್ನ ಮಾತು.
ಏನು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತಿಯನ್ನು ನಮ್ಮ ಬಿಜೆಪಿ ಕಚೇರಿಯಲ್ಲಿ ತುಂಬ ಸರಳವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಹಿಂದೆ ನಮ್ಮ MTB ನಾಗರಾಜಣ್ಣನವರು 10 ವರ್ಷ 12 ವರ್ಷ ಅವರು ಇಲ್ಲಿ ಶಾಸಕರಾಗಿದ್ದಾಗ ಏನು ಎಡಬಲ ಅನ್ನದಿರ ರಥಗಳ ಮೂಲಕ ಬಾಬು ಜಗಜೀವನ್ ರಾಮ್ ಅವರ ಏಪ್ರಿಲ್ 5ನೇ ತಾರೀಕು ಜಯಂತಿಯನ್ನ ಸರಳವಾಗಿ ಮಾಡಿಕೊಂಡು ಏಪ್ರಿಲ್ 14ರಂದು ತುಂಬಾ ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಅವರ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ರು. ಒಂದೇ ರಥದಲ್ಲಿ ಇಬ್ಬರ ಭಾವಚಿತ್ರ, ನಾಯಕರ ಇಬ್ಬರು ಭಾವಚಿತ್ರಗಳನ್ನ ಇಟ್ಕೊಂಡು ಊರುಗಳ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದು ತಾಲೂಕು ಕಚೇರಿಯಲ್ಲಿ ವಿಜೃಂಭಣೆಯಿಂದ ಪ್ರತಿಭಾ ಪುರಸ್ಕಾರ, ಆಮೇಲೆ ಇನ್ನ ಹಲವಾರು ಸಮುದಾಯದ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ರು. ಈಗ ಅಲ್ಲಿ ಏನಾಗಿದೆ, 3 ದಿವಸದಿಂದ ನಡೀತಾ ಇರೋ ವಾತಾವರಣ ನೋಡಿದ್ರೆ ನಮ್ಗೆ ಇಲ್ಲಿ ಆಶ್ಚರ್ಯ ಆಗ್ತಾ ಇದೆ. ನಾವು ಎಡಬಲ ಅಂದಿರ ಒಂದೇ ತಾಯಿ ಮಕ್ಕಳ ತರ ನಾವು ಎರಡು ಕಣ್ಣಿದ್ದಂಗೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಅಲ್ಲಿರೋ ಎರಡು ಬಣಗಳು ಸೇರಿ ಅವರವರ ವೈಯಕ್ತಿಕ ದ್ವೇಷಗಳಿಂದ, ಅವರ ವೈಯಕ್ತಿಕ ಕಾರಣಗಳಿಂದ ಇವತ್ತು ನಮ್ಮನ್ನ ಎಡಬಲ ಅಂತ ಹಿಂಗಿಸಿದ್ದಾರೆ. ಇದು ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕು ಅನ್ಕೊಂಡಿದ್ವಿ. ಈ ಕಪ್ಪು ಬಾವುಟ ಪ್ರದರ್ಶನ ಮಾಡೋದಕ್ಕೆ ಬೇಡ ಅಂತ ನಾವು ನಾಯಕರು ಹೇಳಿದ್ದಾರೆ. ನಾವು ಶಾಸಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಎರಡು ಹಬ್ಬಗಳನ್ನ ಒಂದೇ ದಿನ ಮಾಡ್ಕೊಡ್ಬೇಕು ತಮ್ಮಲ್ಲಿ ಕೇಳ್ಕೊಂತ ಇದ್ದೇವೆ. ಈ ಹಿಂದೆ ಯಾವುದೇ ಈ ಹೊಸಕೋಟೆ ತಾಲೂಕಲ್ಲಿ ಈ ಹಿಂದೆ ಯಾವತ್ತೂ ಈ ತರ ಆಗಿರ್ಲಿಲ್ಲ. ಯಾರೋ ಇಬ್ಬರು ಬಣಗಳಿಂದ ಸೇರ್ಕೊಂಡು ಇದನ್ನ ದೂರ ಮಾಡ್ತಾ ಇದ್ದೀರಾ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇವು ಬೇಡ ಅಂತ ಹೇಳ್ಕೊಂಡು
ನಾವು ಹೊಸಕೋಟೆ ನಗರದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯಲ್ಲಿ 134ನೇ ಅಂಬೇಡ್ಕರ್ ಜಯಂತಿ ಹಾಗೂ 118ನೇ ವರ್ಷದ ಜಗಜೀವನ್ ರಾಮ್ ಜಯಂತಿಯನ್ನು ಬಹಳ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು ನಿನ್ನೆ ಕರೆ ಕೊಟ್ಟರು.
ನಮ್ಮ ಹೊಸಕೋಟೆಯಲ್ಲಿ ಎಲ್ಲಿ ಅಂಬೇಡ್ಕರ್ ಅವರ ಪುತ್ತಳಿಕೆ ಇದೆ, ಆ ಪುತ್ತಳಿಕೆಯನ್ನು ಸ್ವಚ್ಛಗೊಳಿಸಿ ನಿನ್ನೆ ಸಂಜೆನೆ ದೀಪ ಬೆಳಗುವ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಕರೆ ಕೊಟ್ಟಿದ್ರು. ನಿನ್ನೆ ನಾವು ನಮ್ಮ SC ಮೋರ್ಚಾದ ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ನಾರಾಯಣ ಸ್ವಾಮಿ ಹಾಗೂ ಹೊಸಕೋಟೆ ನಗರಸಭಾ ಸದಸ್ಯರಾಗಿರುವಂಥ KRB Shivanand ಅವರ ಮುಂದಾಳತ್ವದಲ್ಲಿ ಗೌತಮ್ ಕಾಲೋನಿಯಲ್ಲಿ ಅಂಬೇಡ್ಕರ್ ಅವರ ಪುತ್ತಳಿಕೆಯನ್ನು ಸ್ವಚ್ಛಗೊಳಿಸಿ ದೀಪ ಬೆಳಗುವ ಕಾರ್ಯಕ್ರಮವನ್ನು ನಿನ್ನೆ ಸಂಜೆ ಆಚರಣೆ ಮಾಡಿದ್ವಿ. ಇವತ್ತಿನ ದಿನ ಹೊಸಕೋಟೆ ಬಿಜೆಪಿ ಕಚೇರಿಯಲ್ಲಿ ಇಬ್ಬರು ಮಹಾನ್ ನಾಯಕರುಗಳ ಒಂದು ಜಯಂತಿಯನ್ನ ಬಹಳ ಸರಳವಾಗಿ ನಾವು ಆಚರಣೆ ಮಾಡಿದ್ದೀವಿ. ಇಬ್ಬರು ನಾಯಕರುಗಳು ಏನೆಲ್ಲ ಒಂದು ಆಶೋತ್ತರಗಳಿಂದ ಒಂದು ಕರೆ ನೀಡಿದ್ರು, ಆ ಒಂದು ಆಶೋತ್ತರಗಳನ್ನ ನಾವೆಲ್ಲ ಈಡೇರಿಸಿಕೊಂಡು ಮುಂದಿನ ದಿನಗಳಲ್ಲಿ ಅವರ ಏನು ಒಂದು ದಾರಿದೀಪವಾಗಿದ್ರು ಅದನ್ನು ನಾವು ನಡೆಸ್ಕೊಡ್ಬೇಕು ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ತೀನಿ.